ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಇವತ್ತು ನನ್ನ ಬ್ಯಾಗ್ ತರಿಸಿದ್ದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬ್ಯಾಗ್ ಆನ್ಲೈನಲ್ಲಿ ತರಿಸಿದ್ದು. ಇದು ನಮ್ಮ ಅಕ್ಕ ತರಿಸಿದ್ದಿದ್ದು. ತುಂಬ ಚೆನ್ನಾಗಿದೆ ಅಲ್ಲ? ಇದು ಬಂದು 500 ಅಂತ ಇದೆ, ಬಟ್ ನನಗಷ್ಟು ರೇಟು ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಅಕ್ಕ ಇದನ್ನು ಯೂಸ್ ಮಾಡ್ತಾ ಇಲ್ಲ, ನಾನೇ ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿ ಬಂದಿದೆ ಅಲ್ಲ ಡಿಸೈನ್, ಅದೆಲ್ಲ ತುಂಬ ಸರಿಯಾಗಿ ಬಂದಿದೆ. ನಾನು ಎಲ್ಲಿಗಾದರೂ ಲಾಂಗ್ ಟೂರ್ ಹೋಗ್ತಾ ಇದ್ದರೆ ಇದನ್ನು ಯೂಸ್ ಮಾಡ್ತೀನಿ. ತುಂಬ ಮಟೀರಿಯಲ್ಸ್ ಇರುತ್ತಲ್ಲ ಬ್ಯಾಗ್ ಒಳಗೆ ಹಾಕ್ಕೊಳ್ಳೋಕ್ಕೆ, ಅದಕ್ಕಾಗಿ ಇದನ್ನು ಯೂಸ್ ಮಾಡ್ತೀನಿ. ಇಲ್ಲಿದ್ದರೆ ಇಲ್ಲೇ ಲೋಕಲ್ ಆಗಿದ್ದರೆ ಪೌಚು ಅಥವಾ ಸಿಂಪಲ್ ಆಗಿರುವಂಥ ಬ್ಯಾಗನ್ನೇ ಯೂಸ್ ಮಾಡೋದು. ನೆಕ್ಸ್ಟ್ ಇದು ಒಂದು ಬಂದು ಇದು ಬ್ಯಾಗ್ ಫ್ರೆಂಡ್ಸ್, ನನಗೆ ಹೋದ ಮ್ಯಾರೇಜ್ ಡೇಗೆ ನನ್ನ ಹಸ್ಬೆಂಡ್ ಇದು ನನಗೆ ಗಿಫ್ಟ್ ಮಾಡಿದ್ದು. ಆವಾಗ ಅವರು ಬೆಂಗಳೂರಿಗೆ ಹೋಗಿದ್ದರು, ಯಾವುದೋ ಕೆಲಸದ ವಿಷಯಕ್ಕಾಗಿ ಬೆಂಗಳೂರಿಗೆ ಹೋಗಿದ್ದರು ಅವರು. ಆವಾಗ ಮ್ಯಾರೇಜ್ ಡೇ ಗಿಫ್ಟ್ ಅಂತ ನನಗೆ ಇದನ್ನು ತಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಇದರ ಪ್ರೈಸ್ ಬಂದು 3722 ರೂಪಾಯಿ ಇದೆ. ಬಟ್ ಇದು ಅವರಿಗೆ ಅವರು ಪರ್ಚೇಸ್ ಅವರು ಕೊಟ್ಟಿದ್ದು ಇವರು 1300, 1300 ಆ್ಯಂಡ್ 1400ಗೆ ತಂದಿದ್ದಾರೆ. ಫುಲ್ ಲೆದರ್ ಇದೆ, 5 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಚೈನ್ಸ್ ಇದೆ ಇದಕ್ಕೆ ನೋಡಿ. ಇಲ್ಲೊಂದಿದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಮತ್ತು ಇಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ, ಇಲ್ಲೊಂದಿದೆ, ಮತ್ತು ಇಷ್ಟು ಇಲ್ಲೊಂದು, ಇಲ್ಲೂ ಇದೆ, ಮತ್ತು ಇಲ್ಲೂ ಕೂಡ ಇದೆ ನೋಡಿ. ಇಲ್ಲೂ ಇದೆ, ಬಟನ್ಸ್ ಇದೆ ನೋಡಿ. ಇಲ್ಲಿ ಒಳಗಡೆ ಚೈನ್ ಇದೆ, ತುಂಬ ಇದೆ, ಮತ್ತು ಇಲ್ಲೂ ಕೂಡ ಇದೆ ಒಂದು. ತುಂಬ ಚೆನ್ನಾಗಿದೆ ಬ್ಯಾಗು, ಫುಲ್ ಲೆದರ್ ಇದೆ, ಸ್ಮೂತಾಗಿದೆ, ತುಂಬ ಕ್ವಾಲಿಟಿ ತುಂಬ ಸರಿಯಾಗಿದೆ. 1400 ಅಂದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಜಾಸ್ತಿ ಯೂಸ್ ಮಾಡಿಲ್ಲ ನಾನು, ಹಾಗೆ ಇಟ್ಬಿಟ್ಟಿದ್ದೀನಿ. ಒಂದು 2 ತಿಂಗಳಾಯಿತು ಅವರು ತಂದು. ತುಂಬ ಚೆನ್ನಾಗಿದೆ, ಲೆದರ್ ಇದೆ, ತುಂಬ ಸರಿಯಾಗಿದೆ ನೋಡಿ, ಸ್ಮೂತಾಗಿದೆ, ಇಷ್ಟ ಆಗಿದೆ. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಇದು ಆನ್ಲೈನಲ್ಲಿ ಅಕ್ಕ ತರಿಸಿದ್ರಲ್ಲ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹೇಗನ್ನಿಸ್ತು ನನ್ನ ಬ್ಯಾಗ್? ಇದು ತುಂಬ ಇಷ್ಟ ಆಗಿದೆ ನನಗೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.